ಹಾಯ್, ಹಲೋ, ನಮಸ್ಕಾರ. Welcome to Rv Tech Kannada YouTube channel. ನಾನು ಈ ವಿಡಿಯೋದಲ್ಲಿ 10,000ದೊಳಗಡೆ ಸಿಗೋ ಬೆಸ್ಟ್ ಕಸ್ಟಮರ್ ರೇಟಿಂಗ್ಸ್ ಹೊಂದಿರೋವಂಥ ನಾಲ್ಕು best 5G ಸ್ಮಾರ್ಟ್ ಫೋನ್ಸ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಅಂಡರ್ 10Kಯಲ್ಲಿ ಸಿಗ್ತಾ ಇರೋ ಬೆಸ್ಟ್ 5G ಸ್ಮಾರ್ಟ್ಫೋನ್ಗಳಲ್ಲಿ ಮೊದಲನೇದಾಗಿ ನೋಡೋದಾದರೆ Redmi A4 5G ಅಂತ. ಈ ಫೋನ್ ಸ್ಪಾರ್ಕಲ್ ಪರ್ಪಲ್ ಹಾಗೂ ಸ್ಟ್ಯಾರಿ ಬ್ಲ್ಯಾಕ್ ಅನ್ನೋ ಎರಡು ಕಲರ್ ವೇರಿಯಂಟಲ್ಲಿ ಸಿಗ್ತಾ ಇದ್ದು, ಬೆಸ್ಟ್ ಪರ್ಫಾರ್ಮೆನ್ಸ್ಗೋಸ್ಕರ ಸ್ನ್ಯಾಪ್ಡ್ರ್ಯಾಗನ್ 5G ಪ್ರೊಸೆಸರ್ನ ಅಡಾಪ್ಟ್ ಮಾಡಿದ್ದಾರೆ. ಲಾರ್ಜೆಸ್ಟ್ ಆಗಿರೋ 17.47 centimeter display size. ಇನ್ನು ಕ್ಯಾಮ್ರಾ ಸೈಡ್ ಬಂದರೆ ಬ್ಯಾಕ್ 50 MP dual camera ಹಾಗೆ 5 MP front camera ಸೆಲ್ಫಿಗಾಗಿ ಸೆಟಪ್ ಮಾಡಿದ್ದಾರೆ. 5160 mAh battery ಜೊತೆಗೆ 18 ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಫೈನಲ್ ಆಗಿ ಒಂದು ಬೆಸ್ಟ್ ಡಿಸೈನ್ ಹಾಗೂ ಗುಡ್ ಬಿಲ್ಡ್ ಕ್ವಾಲಿಟಿಯೊಂದಿಗೆ ಈ ಫೋನ್ ನಮಗೆ 8498ಗೆ ಸಿಗ್ತಾ ಇದೆ. ಇನ್ನು 10K ಒಳಗಡೆ ಸಿಗುವಂಥ 5G ಸ್ಮಾರ್ಟ್ಫೋನಲ್ಲಿ ಎರಡನೇದಾಗಿ ಪೋಕೋ M6 5G ಅಂತ. ಪವರ್ಫುಲ್ ಆಗಿರೋ 5000 mAh battery capacity, 6.74 ಇಂಚಸ್ನ HD+ display, ಒಳ್ಳೆಯ ಪಿಕ್ಗಳಿಗಾಗಿ 50 MP back camera, 5 MP front camera adapt ಮಾಡಿದ್ದಾರೆ. ಇನ್ನು ಪ್ರೊಸೆಸರ್ ಬಂದು MediaTek Dimensity 6100+ 5G processor ಆಗಿದ್ದು, ಆಂಡ್ರಾಯ್ಡ್ ವರ್ಷನ್ 13.0ನ ಕೊಡ್ತಾ ಇದ್ದಾರೆ. 10 ವ್ಯಾಟ್ಸ್ನ ಚಾರ್ಜಿಂಗ್ ಕೆಪಾಸಿಟಿ ಇರೋ ಈ ಫೋನ್ ₹8,499ಗೆ ಸಿಗ್ತಾ ಇದೆ. Third best 5G phone under 10K ಲಿಸ್ಟ್ನಲ್ಲಿದೆ Realme Narzo N61. Voyage blue, marble black ಅನ್ನೋ ಎರಡು ಕಲರ್ ವೇರಿಯಂಟ್ನಲ್ಲಿ ಹಾಗೆ 6 GB RAM plus 128 GB inbuilt ಜೊತೆಗೆ ಈ ಫೋನ್ ಬಿಲ್ಟ್ ಆಗಿದೆ. ಬೆಸ್ಟ್ ಡಿವೈಸ್ ಪರ್ಫಾರ್ಮೆನ್ಸ್ಗಾಗಿ 5000 mAh massive battery adapt ಮಾಡಿದ್ದಾರೆ. ಸಖತ್ತಾಗಿರೋ ಸೆಲ್ಫಿ ಫೋಟೋ ತೆಗೆಯೋಕ್ಕೆ 5 MP front camera ಹಾಗೆ ಪೀಸ್ಫುಲ್ ನೇಚರ್ನ ಸೆರೆ ಹಿಡಿಯೋಕ್ಕಂತ 32 MP super clear camera ಇರೋದನ್ನು ಗಮನಿಸ್ಬೋದು. ಲಿಮಿಟೆಡ್ ಆಗಿರೋ ಡೀಲ್ನಲ್ಲಿರೋ ಈ 5G phone ನಮಗೆ 8498ಗೆ ಸಿಗ್ತಾ ಇದೆ. 10,000ದೊಳಗಡೆ ಸಿಗುವಂಥ ಬೆಸ್ಟ್ 5G ಸ್ಮಾರ್ಟ್ಫೋನ್ನಲ್ಲಿ ನಾಲ್ಕನೇದಾಗಿ ಲಾವಾ ಯುವ 5G smartphone. Lava Yuva 5G phone stylish back with 50 MP AI camera ಇರೋಂಥ ಫೋನ್ ಆಗಿದ್ದು, 6 nm ultra fast processor ಜೊತೆಗೆ ಸಖತ್ ಬಿಲ್ಟ್ ಲುಕ್ನಲ್ಲಿ ಸಿಗ್ತಾ ಇದೆ. ಇನ್ನು ಇದರಲ್ಲಿ 18 ವ್ಯಾಟ್ನ ಫಾಸ್ಟ್ ಚಾರ್ಜಿಂಗ್ ಫೆಸಿಲಿಟಿ ಕೂಡ ಇದ್ದು, ಗೇಮಿಂಗ್ ಲವರ್ಸ್ಗಾಗಿ 90 ಹರ್ಟ್ಸ್ ರಿಫ್ರೆಶ್ ರೇಟ್ ಇರೋ ಡಿಸ್ಪ್ಲೇನ ಬಿಲ್ಡ್ ಮಾಡಿದ್ದಾರೆ. 6.5 ಇಂಚಸ್ನ ಪಂಚ್ ಹೋಲ್ ಡಿಸ್ಪ್ಲೇ ಇರೋದು ಈ ಫೋನ್ನ ಯೂಸ್ ಮಾಡೋರಿಗೆ ಬೆಸ್ಟ್ ವ್ಯೂ ಎಕ್ಸ್ಪೀರಿಯನ್ಸ್ನ ಕೊಡೋದು ಪಕ್ಕ. ಮೈಸ್ಟಿಕ್ ಬ್ಲೂ ಮತ್ತು ಗ್ರೀನ್ ಅನ್ನೋ ಎರಡು ಕಲರ್ ವೇರಿಯಂಟ್ನಲ್ಲಿ ಸಿಗ್ತಾರೋ ಈ 5G phone ₹8,698ಗೆ ಅವೈಲೇಬಲ್ ಇದೆ. ಬೆಸ್ಟ್ ರೇಟಿಂಗ್ಸ್ ಇರುವಂಥ 10,000ದ ಒಳಗಡೆ ಸಿಗುವಂಥ ಬೆಸ್ಟ್ 5G smartphone ಇವಾಗಿದ್ದು, ನಿಮಗೇನಾದರೂ ಈ ಫೋನ್ಗಳನ್ನ ಪರ್ಚೇಸ್ ಮಾಡಬೇಕು ಅನಿಸಿದರೆ ಈ ವಿಡಿಯೋ ಕಮೆಂಟ್ ಸೆಕ್ಷನ್ನಲ್ಲಿ ಈ ಫೋನ್ಗಳ ಬೈಯಿಂಗ್ ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿಂದ ಈ ಫೋನ್ಸ್ನ ನೀವು ಪರ್ಚೇಸ್ ಮಾಡ್ಬೋದಾಗಿದೆ.
ಇವತ್ತಿನ ಈ best 5G smartphone under 10K video ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ 10,000ದೊಳಗಡೆ ಯಾವುದಾದ್ರೂ 5G phone ಇದೆನಾ ಅನ್ನೋ ನಿಮ್ಮ ಫ್ರೆಂಡ್ಗೆ ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ಕನ್ನಡ ಟೆಕ್ ವಿಡಿಯೋಗಳಿಗಾಗಿ Rv ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.